ಕೊರಟಗೆರೆ ತಾಲ್ಲೂಕು ಕಸಬಾ ಹೋಬಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ರಮೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ನಿಗದಿತ ಅವಧಿಯಲ್ಲಿ ಜಿ ಸಿ ರಮೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ಜಿ ಸಿ ರಮೇಶ್ ರವರು ಅಧ್ಯಕ್ಷರಾಗಿ ಮುಂದಿನ ಬಾಕಿ ಉಳಿದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ರಮೇಶ್ ಮಾತನಾಡಿ, ಸಂಘದ ಹನ್ನೆರಡು ಜನ ಸದಸ್ಯರ ಒಮ್ಮತದಿಂದ ಇಂದು ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದೇನೆ. ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಮಾಜಿ ಸಹಕಾರ ಸಚಿವರಾದಂತಹ ಕೆ ಎನ್ ರಾಜಣ್ಣನವರ ಮಾರ್ಗದರ್ಶನದೊಂದಿಗೆ ರೈತರಿಗೆ ಅನುಕೂಲವಾಗುವಂತಹ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ನನ್ನನ್ನು ನನ್ನ ಆತ್ಮೀಯರಾದ ವಿನಯ್ ಕುಮಾರ್ ಅವರು ಹಾಗೂ ರಾಜಣ್ಣ ಮಾಮ ಅವರು, ಪುಟ್ಟನರಸಪ್ಪ ಅವರು ಹಾಗೂ ಹನುಮಾನ್ ಸಾರು, ನಮ್ಮ ಎಲ್ಲ ನಿರ್ದೇಶಕರು ತಿಮ್ಮಪ್ಪ ಅವರು, ಖುಷಿ ಅಣ್ಣವರು ಎಲ್ಲಕ್ಕಿಂತ ಮುಖ್ಯವಾಗಿ ಹಾಗೆ ಇವರೆಲ್ಲ ಸಹಕಾರದಿಂದ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಫಸ್ಟ್ ನನ್ನ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಈಗ ಇವರು ಸಹಕಾರ ಸಚಿವರಾದಂಥ ರಾಜಣ್ಣನವರ ಅವರು ಇದು, ಪರಮೇಶ್ವರ್ ಸಾಹೇಬರ ಇದು, ನಮ್ಮ ಕಾಮರಾಜಣ್ಣನವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ರೈತರಿಗೆ ಏನೇನು ಆಗಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ.
ನಮ್ಮ ಏನು ಕಸ್ಬಾ ವಿ ಎಸ್ ಎಸ್ ಎನ್ ನೂತನ ಅಧ್ಯಕ್ಷರಾಗಿ ರಮೇಶ್ ಅಣ್ಣವರು ಆಯ್ಕೆಯಾಗಿದ್ದಾರೆ. ಇಲ್ಲಿ ಈ ಕಸ್ಬಾದಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಹನ್ನೆರಡು ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ, ಅಧಿಕಾರ ವಿಕೇಂದ್ರೀಕರಣ ಒಂದು ಆಗಬೇಕು ಅನ್ನೋ ದೃಷ್ಟಿಯಿಂದ ರಮೇಶ್ ಅಣ್ಣವ್ರಿಗೆ ಈ ಬಾರಿ ನಾವು ಒಂದು ಅವಕಾಶವನ್ನು ಕೊಟ್ಟಿದ್ದೀವಿ. ಉತ್ತಮವಾದ ವ್ಯಕ್ತಿ ಹಾಗೂ ಎಲ್ರಿಗೂ ಪರಿಸರವಾಗಿ ಏನು ಅಂದರೆ ಅವ್ರು ಎಲ್ಲರನ್ನೂ ಸಹ ಪ್ರೀತಿಸ್ತಾರೆ, ಎಲ್ಲರನ್ನೂ ಹೊಂದ್ಕೊಂಡು ಕೆಲಸ ಮಾಡ್ತಾರೆ. ಮುಖ್ಯವಾಗಿ ನಾವು ರೈತರು ಕೆಲಸ ಮಾಡೋದಿದೆ. ಈ ಒಂದು ಕೊರಟಗೆರೆ ಕ್ಷೇತ್ರದ ಅಭಿವೃದ್ಧಿ ಶಾಸಕರು ಹಾಗೂ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣವರ ಸಹಕಾರದಲ್ಲಿ, ಅದೇ ರೀತಿಯಾಗಿ ಎಮ್ ಎಲ್ ಸಿ ಅವರಾದ ರಾಜೇಂದ್ರ ಅವರ ಒಂದು ಎಲ್ಲ ಒಂದು ಅನುಕೂಲವನ್ನು ನಾವು ಪಡ್ಕೊತೀವಿ.
ಇವತ್ತು ನೂತನವಾಗಿ ಅಧ್ಯಕ್ಷ ಅಧ್ಯಕ್ಷ ಆಗಿ ಆಯ್ಕೆಯಾದ ನಮ್ಮ ರಮೇಶ್ ಅಣ್ಣವ್ರಿಗೆ ನಾವು ಫಸ್ಟು ಅಭಿನಂದನೆ ಹೇಳ್ತೀವಿ. ಯಾಕೆಂದರೆ ನಮ್ಮ ಸಂಘದಾಗೆ ನಾವು ಒಗ್ಗಟ್ಟಾಗಿ ಹನ್ನೆರಡು ಜನ ಏನಿದ್ವಿ ಸದಸ್ಯರುಗಳೆಲ್ಲ ಒಗ್ಗಟ್ಟಾಗಿ ಇದ್ದೀವಿ. ಒಗ್ಗಟ್ಟಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ಕೆಲಸ ಮಾಡ್ತಾಯಿದ್ವಿ. ಕಳೆದ ಬಾರಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರು, ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮನ್ನೆಲ್ಲ ಸಹಕರಿಸಿದ್ರು ಎಲ್ಲ ನಮ್ಮ ಡೈರೆಕ್ಟ್ರುಗಳು. ಹಾಗೆ ನಾವು ಮ ರಮೇಶ್ ಅಣ್ಣನ ಮಾಡಬೇಕು ಅಂತೇಳಿ ನಮ್ಗೆ ಭಾಳ ಆಸೆ ಇತ್ತು. ಹಾಗೆ ನಮಗೆಲ್ಲ ಸಹಾಯ ಮಾಡಿ ಎಲ್ಲ ಹದಿನಾ ಹನ್ನೆರಡು ಜನರು ಒಗ್ಗಟ್ಟಾಗಿ ಬಂದು ಇವತ್ತು ರಮೇಶ್ ಅಣ್ಣವ್ರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಮುಂದೆ ನಮ್ಮ ಸಂಘ ಹಾಗೆ ರಮೇಶ್ ಅಣ್ಣವ್ರು ಹೇಳ್ದಂಗೆ ರಾಜಣ್ಣವರು ಮತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಶಾಸಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸಂಘಕ್ಕೂ ರೈತರಿಗೆ ಇನ್ನೂ ಅವಲೇ ಸುಮಾರು ವರ್ಷದಿಂದ ಸಾಲ ಕೊಟ್ಟಿಲ್ಲ, ಇನ್ನೂ ಕೊಡಬೇಕು ಅಂತ ಮೊನ್ನೆ ಹೋಗಿ ನಾವೆಲ್ಲ ಹೋದಾಗ ಕೇಳಿದ್ವಿ ರಾಜಣ್ಣವ್ರಿಗೆ, ಈ ಸಲ ಬಜೆಟ್ ಆದಮೇಲೆ ಒಂದು ಅನುಕೂಲ ಮಾಡಿಕೊಡ್ತೀವಿ.